ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ಮೈತ್ರಿಯಿಂದ ಯಾರು ಅಭ್ಯರ್ಥಿಯಾದರೆ ಸೂಕ್ತ? Cpyogeshwar ಅಥವಾ ನಿಖಿಲ್ ಕುಮಾರಸ್ವಾಮಿ? ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ಮೈತ್ರಿಕೂಟದಿಂದ ಯಾರು ಅಭ್ಯರ್ಥಿಯಾಗ್ತಾರೆ ಅಂತಕ್ಕಂಥದ್ದು ಇನ್ನೂ ಕೂಡ ಗೊಂದಲಮಯವಾಗಿದೆ. ಈಗ ಒಂದಷ್ಟು ಜವಾಬ್ದಾರಿ ಕುಮಾರಸ್ವಾಮಿಯವರ ಮೇಲೆ ಬಿದ್ದಿರ್ತಕ್ಕಂಥದ್ದು. ಕುಮಾರಸ್ವಾಮಿಯವರ ತವರು ಕ್ಷೇತ್ರ ಚನ್ನಪಟ್ಟಣ, ಅವರಿಂದ ತೆರವಾದ ಸ್ಥಾನಕ್ಕೆ ಈಗ ಚುನಾವಣೆ ನಡೀತಾ ಇದೆ. ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ದವರು Cpyogeshwar. ಇದುವರೆಗೂ ಕೂಡ ಚನ್ನಪಟ್ಟಣದಲ್ಲಿ ಪ್ರಬಲ ಪೈಪೋಟಿ ಕೊಟ್ಕೊಂಡು ಬಂದಿರತಕ್ಕಂಥದ್ದು ಯೋಗೇಶ್ವರ್. ಆದರೆ ಕೇಂದ್ರ ಸಚಿವರಾದ ಕುಮಾರಸ್ವಾಮಿಯವರ ನಿಲುವು ಇನ್ನೂ ಕೂಡ ಪ್ರಕಟ ಆಗಿಲ್ಲ. ಚನ್ನಪಟ್ಟಣದ ಚುನಾವಣೆಯ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನೀಡಿಲ್ಲ, ಒಂದು ಸುದ್ದಿಯೂ ಕೂಡ ಇಲ್ಲ. ನಿಖಿಲ್ ಕುಮಾರಸ್ವಾಮಿಯವರು ಅಖಾಡಕ್ಕೆ ಇಳಿಯಬಹುದು ಅಂತ ಇದೆ, ಆದರೆ ಅದರ ಬಗ್ಗೆ ನಿಖಿಲ್ ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಇದು Cpyogeshwar ಅವರಿಗೆ ಒಂಥರ ನುಂಗಲಾರದ ತುತ್ತು. ಒಂದು ನಾನೇ NDA ಅಭ್ಯರ್ಥಿ ಅಂತ ಹೇಳ್ಕೊಳ್ಳೋಣ ಅಂದರೆ ಯಾವುದೇ ರೀತಿಯ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ. ಈಗಾಗಲೇ ದೆಹಲಿ ಹೈಕಮಾಂಡ್ Cpyogeshwar ಅವರನ್ನು ಮಾತುಕತೆಗೆ ಕರೆದಿರ್ತಕ್ಕಂಥದ್ದು. ಒಂದು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವ ಚಿಂತನೆಯನ್ನು ಕೂಡ ಮಾಡಲಾಗಿದೆ. ಆದರೆ ಇದು ಕಾಂಗ್ರೆಸ್ಗೆ ಲಾಭವಾಗಬಹುದು ಎನ್ನುವ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಹಾಗಾಗಿ ದೆಹಲಿ ಹೈಕಮಾಂಡ್ Cpyogeshwar ಅವರನ್ನು ಕರೆಸ್ಕೊಂಡಿದೆ. ಒಂದು ವಿಚಾರವನ್ನು ನಾವಿಲ್ಲಿ ಗಮನಿಸಬೇಕು. ಯೋಗೇಶ್ವರ್ ಆಪ್ತರ ಸಭೆಯನ್ನು ಮಾಡ್ತಾರೆ ಅಂದರೆ ಎಲ್ಲೋ ಒಂದು ಕಡೆ ಟಿಕೆಟ್ ಸಿಗದೇ ಇರುವ ಅನುಮಾನಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಾಗಿ ಮಾನ್ಯ Hdkumaraswamy ಅವರ ನಿರ್ಧಾರದ ಮೇಲೆ ಚನ್ನಪಟ್ಟಣದ ಭವಿಷ್ಯ ನಿಂತಿದೆ. ಆದರೆ ಟಿಕೆಟ್ ಯಾರಿಗೆ ಅನ್ನೋದೇ ಸದ್ಯಕ್ಕೆ ಗೊಂದಲದ ಪ್ರಶ್ನೆ. ಸ್ನೇಹಿತರೆ, ಸಣ್ಣದೊಂದು ಸಮೀಕ್ಷೆ ಅಂತಲೇ ಅಂದ್ಕೊಳ್ಳಿ. ಈ ಉಪಚುನಾವಣೆಯಲ್ಲಿ ನಿಮ್ಮ ನೆಚ್ಚಿನ ಅಭ್ಯರ್ಥಿಯ ಹೆಸರನ್ನು ಕಾಮೆಂಟ್ ಮೂಲಕ ನೀವು ತಿಳಿಸ್ಬೋದು. ನೋಡೋಣ, ಚನ್ನಪಟ್ಟಣದಲ್ಲಿ ಕಮಲವನ್ನು ಕೈಗೆತ್ತಿಕೊಳ್ತಾರಾ Cpyogeshwar ಅಂತ, ಅಥವಾ Hdkumaraswamy ಅವರು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹೊರೆಯನ್ನು ಹೊರಸ್ತಾರಾ ಅಂತ.